Hi guys, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಬನ್ನಿ, ಇವತ್ತಿನ ವಿಡಿಯೋನ ಶುರು ಮಾಡೋಣ, ಹೇಗಿರುತ್ತೆ ಅಂತ. Let's go. ಯಾಕ ಮಾಡಲ್ಲ? ಆಯ್ ಆಯ್ ಮಾಡಲ್ಲ ಯಾಕ? ಸಿಟ್ಟಾಗಿಯಾ? ಹಾಂ, ಸಿಟ್ಟಾಗಿ ಯಾರ ಮೇಲೆ? ನನ್ನ ಮೇಲೆ? ಹಾಂ, ನನ್ನ ಮೇಲೆ ಸಿಟ್ಟಾಗಿಯಾ ಯಾಕ? ಹ್ಞೂ, ಯಾಕಮ್ಮ? ಮತ್ತು ಹಾಯ್ ಮಾಡು ಬೇಗ. ಮಾಡಲ್ಲ? ಹ್ಞೂ. ಇವತ್ತು ನಮ್ಮೂರು ಸಂತೆ, ಹಾಗಾಗಿ ಇಲ್ಲೇ ನಮ್ಮ ಮನೆ ಪಕ್ಕದಲ್ಲೇ ಸೊಪ್ಪು ಮಾರ್ತಾರೆ ಅವರು. ಅವ್ರ ಮನೇಲಿ ಹೋಗಿ ಕರಿಬೇವು ತೊಗೊಂಬಂದು ಕರಿಬೇವು ಬಿಡಿಸ್ದೆ. ಇವಾಗ ಕೂದಲು ಹೇರ್ ಕೇರ್ ಯಾವ ಥರ ಮಾಡ್ತೀನಿ ನಾನು ಅಂತ ತೋರಿಸ್ತೀನಿ. ಎರಡು ದಿನಕ್ಕೊಂದ್ಸಲ ಕೊಬ್ಬರಿ ಎಣ್ಣೆ, ಹಸಿ ಕರಿಬೇವು ಮತ್ತು ಒಂದು ದಾಸವಾಳದ ಎಲೆ ಮತ್ತು ಮೆಂತ್ಯನ ಹಾಕ್ಬಿಟ್ಟು ಕ್ಲೀನಾಗಿ ಅದನ್ನ ಕುದಿಸ್ತೀನಿ. ಒಂದು ಐದರಿಂದ ಹತ್ತು ನಿಮಿಷ ಕುದಿಸ್ಬಿಟ್ಟು ಅದನ್ನ ತಲೆಗೆ ಎರಡು ದಿನಕ್ಕೊಮ್ಮೊಮ್ಮೆ ಹಚ್ಕೊತ ಬರ್ತೀನಿ. ನನ್ನ ಮಕ್ಳಿಗೂ ನಾನು ಅದೇ ಎಣ್ಣೆನೇ ಹಚ್ಚೋದು, ಪ್ಯಾರಾಚೂಟ್ ಎಣ್ಣೆನೇ. ಅದರಲ್ಲಿ ಮೆಂತ್ಯ ಮತ್ತು ಹಸಿ ಕರಿಬೇವು ಮತ್ತು ಒಂದು ದಾಸವಾಳದ ಎಲೆ, ಒಂದು ಸ್ವಲ್ಪ ಒಂದು ಹತ್ತು ಹದಿನೈದರಿಂದ ಕಾಳು ಮೆಂತ್ಯ ಕಾಳನ್ನ ಹಾಕ್ಬಿಟ್ಟು ನೀಟಾಗಿ ಕುದಿಸಿದ್ರೆ ಅದು ಒಂಥರ ಕಲರ್ ಶೇಡಿಂಗ್ ಬ್ರೌನ್ ಕಲರ್ ಬರುತ್ತೆ ಎಣ್ಣೆ. ಅಲ್ಲಿವರೆಗೂ ಕುದಿಸ್ಬೇಕು. ಆ ಎಣ್ಣೆನೇ ನನ್ನ ಮಕ್ಳಿಗೂ ಮತ್ತು ನನಗೂ ನಾನು ಹಚ್ಕೊಳ್ಳೋದು ಎಣ್ಣೆನ. ಇವಾಗ ಬೆಳಗಿನ ತಿಂಡಿಗೆ ಪುಳಿಯೋಗರೆ ಮಾಡ್ತಾಯಿದ್ದೀನಿ. ಒಂಚೂರು ಎಣ್ಣೆನ ಕಾಯೋಕೆ ಇಟ್ಬಿಟ್ಟು ಇಲ್ಲಿ ಎಲ್ಲ ಸಾಮಗ್ರಿಗಳನ್ನ ಆಲ್ರೆಡಿ ನಾನು ಇದು ಮಾಡಿದ್ದೀನಿ. ಶೇಂಗಾ ಬೀಜ ತೊಗೊಂಡಿದ್ದೀನಿ, ಹಾಗೆ ಕಡಲೆಬೇಳೆ, ಜೀರಿಗೆ, ಸಾಸಿವೆ ಮತ್ತು ಹಸಿ ಕರಿಬೇವು ಮತ್ತು ಹಸಿ ಕೊತ್ತಂಬರಿ ಮತ್ತು ಒಣಮೆಣ್ಸಿನ್ಕಾಯಿ ಮತ್ತು ಒಂಚೂರು ಬೆಲ್ಲ ತೊಗೊಂಡಿದ್ದೀನಿ. ಇವಾಗ ಎಣ್ಣೆ ಕಾಯೋಕೆ ಇಟ್ಬಿಟ್ಟು ಕಡಲೆಬೇಳೆ ಮತ್ತು ಕಡಲೆಬೇಳೆ ಇಲ್ಲ ನಮ್ಮ ಮನೇಲಿ, ಹಾಗಾಗಿ ಸ್ಕಿಪ್ ಮಾಡ್ಕೊಂಡಿದ್ದೀನಿ. ಉದ್ದಿನಬೇಳೆ ಹಾಗೂ ಶೇಂಗಾನ ಹಾಕ್ಬಿಟ್ಟು ನಾನು ನೀಟಾಗಿ ಹುರ್ಕೊತಾ ಇದ್ದೀನಿ ಎಣ್ಣೆಯಲ್ಲೇ. ನೀಟಾಗಿ ಫ್ರೈ ಆಗಬೇಕು ಅದು, ಒಂದು ಬ್ರೌನ್ ಕಲರ್ ಬರೋವರೆಗೂ ನೀಟಾಗಿ ಫ್ರೈ ಮಾಡ್ಕೊಳ್ಳೋಣ, ಓಕೆನಾ?
ಇವಾಗ ಅದು ಫ್ರೈ ಆದಮೇಲೆ ಜೀರಿಗೆ ಹಾಗೆ ಸಾಸಿವೆ ಇದ್ವಲ್ವ, ಅದನ್ನು ಹಾಕ್ಕೊಂಡಿದ್ದೀನಿ. ಅದು ನೀಟಾಗಿ ಆಗೋ ಅಷ್ಟರಲ್ಲಿ ಮತ್ತು ಒಣಮೆಣ್ಸಿನ್ಕಾಯಿನ ಹಾಕ್ಬಿಟ್ಟು ಫ್ರೈ ಆಗ್ತಾ ಇರಲಿ ಅದು. ಅದಾದಮೇಲೆ ಎಮ್ ಟಿ ಆರ್ ಪುಳಿಯೋಗರೆನ ನಾನು ಯೂಸ್ ಮಾಡೋದು. ಮನೇಲೇನು ಮಾಡಲ್ಲ ಪುಳಿಯೋಗರೆನ, ಆಲ್ಮೋಸ್ಟಲ್ಲಿ ನಾವು ಜಾಸ್ತಿ ಯೂಸ್ ಮಾಡಲ್ಲ ಪುಳಿಯೋಗರೆ. ಹಾಗಾಗಿ ಎಮ್ ಟಿ ಆರ್ ಪುಳಿಯೋಗರೆನೇ ತೊಗೊಂಡಿದ್ದೆ ನಮ್ಮ ಅಂಗಡೀಲೇ ಇದ್ದಿದ್ದು. ಅದನ್ನೇ ಹಾಕಿಬಿಟ್ಟು ನೀಟಾಗಿ ಫ್ರೈ ಮಾಡಬೇಕು. ಲೋ ಫ್ಲೇಮಲ್ಲೇ ಇಟ್ಕೋಬೇಕು ಗ್ಯಾಸ್ನ. ಆಮೇಲೆ ಹಸಿ ಕರಿಬೇವನ್ನ ಹಾಕಬೇಕು. ಆಮೇಲೆ ಒಂಚೂರು ಬೆಲ್ಲ ಇರುತ್ತಲ್ವ, ಅದನ್ನ ಹಾಕಿಬಿಟ್ಟು ನೀಟಾಗಿ ಅದು ಫ್ರೈ ಆಗೋಕ್ಕೆ ಬಿಡಬೇಕು. ನಾನು ಆಲ್ರೆಡಿ ಆ ಕಡೆ ಅನ್ನಕ್ಕೆ ಇಟ್ಕೊಂಡು ಈ ಕಡೆ ಪುಳಿಯೋಗರೆನ ಮಾಡ್ಕೊತಾ ಇದ್ದೀನಿ. ಒಂದು ಚಿಕ್ಕ ನಿಂಬೆಹಣ್ಣು ಗಾತ್ರದ ಹುಣಸೆಹಣ್ಣನ್ನು ತೊಗೊಂಬಿಟ್ಟು ನೆನೆ ಹಾಕಿದ್ದೆ. ಇವಾಗ ಅದನ್ನೇ ಹುಳಿನ ನೀಟಾಗಿ ಹಿಂಡ್ಬಿಟ್ಟು ಅದನ್ನು ರಸನ ಅದಕ್ಕೆ ಸೇರಿಸ್ಕೊತಾ ಇದ್ದೀನಿ. ಹಾಗೆ ಸೇರಿಸ್ಕೊಂಡ್ಬಿಟ್ರೆ ನೀಟಾಗಿ ಫ್ರೈ ಮಾಡ್ಕೋಬೇಕು. ಇವಾಗ ಅರ್ಶಿನ ಪುಡಿನ ಆ್ಯಡ್ ಮಾಡಿದ್ದೀನಿ. ಅರ್ಶಿನ ಪುಡಿ ಹಾಗೆ ಖಾರದ ಪುಡಿನ ಹಾಕ್ಬಿಟ್ಟು ಕೊನೇಲಿ ಉಪ್ಪು ಹಾಕಿದ್ದೀನಿ ನಾನು. ಉಪ್ಪು ಟೇಸ್ಟ್ ಗೊತ್ತಾಗಲಿ ಅಂತ. ಸೊ ಹಾಗಾಗಿ ಕೊನೇಲಿ ಉಪ್ಪು ಹಾಕ್ಬಿಟ್ಟು ಕೈ ಆಡಿಸಿದ್ರೆ ಪುಳಿಯೋಗರೆ ರೆಡಿ ಆಗುತ್ತೆ.
ಇವಾಗ ಫ್ರೈ ಆಗಿದೆ. ಸೊ ಇವಾಗ ಉಪ್ಪನ್ನು ಸೇರಿಸ್ಬಿಟ್ರೆ ಪುಳಿಯೋಗರೆ ರೆಡಿ ಆಗುತ್ತೆ, ಓಕೆನಾ? ಹೇಗಾಗಿತ್ತು ಅಂತ ನೀವು ಹೇಳಿ, ಓಕೆನಾ? ಮನೇಲಿ ಮಾಡಿಕೊಂಡು ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ನೋಡಿ. ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ, ಓಕೆನಾ? ಪಕ್ಕದಲ್ಲಿರೋ ಹಾಗೆ ಸಬ್ಸ್ಕ್ರೈಬ್ ಮಾಡಿದ ಮೇಲೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿದ್ರೆ ನಾನು ಯಾವುದೇ ಒಂದು ವಿಡಿಯೋ ಹಾಕಿದರೂ ನಿಮಗೆ ಫಸ್ಟ್ ನೋಟಿಫಿಕೇಷನ್ ಬರುತ್ತೆ, ಓಕೆ? ಪುಳಿಯೋಗರೆ ಲಾಸ್ಟಲ್ಲಿ ಕೊತ್ತಂಬರಿನ ಹಾಕ್ಬಿಟ್ಟು ಈ ಥರ ಕೈಯಾಡಿದರೆ ಪುಳಿಯೋಗರೆ ರೆಡಿ ಆಗುತ್ತೆ. ಬನ್ನಿ ಇವಾಗ ಕಲಿಸ್ಕೊಂಡು ಹೇಗಾಗಿದೆ ಅಂತ ನೋಡೋಣ. ನೋಡಿ, ಈ ಥರ ನೀಟಾಗಿ ಆವಾಗಲೇ ಅನ್ನ ಮಾಡ್ಕೊಂಡಿದ್ದೆ ಅಲ್ವಾ ಪಕ್ಕಕ್ಕೆ, ಅದನ್ನೇ ಹಾಕ್ಬಿಟ್ಟು ಇವಾಗ ನೋಡಿ ಈ ಥರ ಕಲರೆಲ್ಲ ಬರುತ್ತೆ, ಈ ಥರ ಆಗಿರುತ್ತೆ.
ಹಾಯ್ ಮಾಡು.
ನನ್ನ ಮಗ ನೋಡಿ ಹಾಯ್ ಅಂತಿದ್ದಾನೆ. ಸ್ಕೂಲಿಗೆ ಲೇಟ್ ಆಯಿತು ಅವನಿಗೆ, ಸೊ ಹಾಗಾಗಿ ಅವನಿಗೆ ಪುಳಿಯೋಗರೆನ ಕಲಸಿ ಕೊಟ್ಟೆ. ಅವನು ಊಟ ಮಾಡ್ಕೊಂಡ್ಬಿಟ್ಟು ಸ್ಕೂಲಿಗೆ ಹೋಗ್ತಾನೆ. ಇವಾಗ ಸ್ಕೂಲಿಗೆ ನಾನೇ ಬಿಟ್ಟು ಬರೋಕ್ಕೆ ಹೋಗ್ತೀನಿ. ಸೊ ಹಾಗಾಗಿ ನೋಡೋಣ ಇವತ್ತು ಸ್ಕೂಲು ತೋರ್ಸೋಕ್ಕಾದರೆ ತೋರಿಸ್ತೀನಿ. ಸೊ ಲೈಟಾಗಿ ಕ್ಲಿಪ್ಪಿಂಗ್ಸ್, ಓಕೆನಾ? ನೋಡ್ಕೊಂಬನ್ನಿ ಹರ್ಷರ್ ಸ್ಕೂಲ್ ಹೇಗಿರುತ್ತೆ ಅಂತ. ಪೂರ್ತಿಯಾಗೇನು ತೋರಿಸಿಲ್ಲ, ಸೊ ವೀಡಿಯೋ ಮಾಡೋಕ್ಕೆ ನನಗೆ ಫಸ್ಟ್ ಅಲ್ವಾ, ಸೊ ಹಾಗಾಗಿ, ಓಕೆನಾ? ನೋಡಿ ಈ ಥರ ಇದೆ ಸ್ಕೂಲು, ನ್ಯೂವಾಗಿ ಓಪನ್ ಆಗಿದೆ ಸ್ಕೂಲು, ನೋಡ್ಕೊಂಬನ್ನಿ. ಬಟ್ಟೆನೂ ವಾಶ್ ಮಾಡಿ ಆಗಿತ್ತು ಆಲ್ರೆಡಿ, ಬೆಳಗ್ಗೆನೇ ಬಟ್ಟೆ ವಾಶ್ ಮಾಡಿದ್ದೆ. ನಮ್ಮ ಪಕ್ಕದ ಮನೆ ಹುಡುಗ ಬರೆಯೋಕೆ ಕೊಟ್ಟಿದ್ದ, ಸೊ ಹಾಗಾಗಿ ಅದನ್ನು ಬರೆದು ಕೊಟ್ಟಿದ್ದೀನಿ ಅಸೈನ್ಮೆಂಟ್ ಅಂತ, ಓಕೆನಾ? ಈಗಾಗುತ್ತೆ ನಂದು ಇಂಗ್ಲೀಷ್ ಅಕ್ಷರ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಲೆ okay, take care, bye, love you.